ದಸರಾ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಪಾರಂಪರಿಕ ಉಡುಗೆ ಧರಿಸಿದ ದಂಪತಿಗಳಿಂದ ಟಾಂಗಾ ಸವಾರಿ. ಸು ಫ್ರಮ್ ಸೋ ಚಿತ್ರದ ನಟ ಪ್ರಕಾಶ್ ತುಂಬೆನಾಡು ದಂಪತಿಯಿಂದ ಚಾಲನೆ. ನಾಡಹಬ್ಬ ಮೈಸೂರು ದಸರಾ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ತೈದರ ಅಂಗವಾಗಿ ಪಾರಂಪರಿಕ ಉಡುಗೆ ಧರಿಸಿದ ದಂಪತಿಗಳು ಟಾಂಗಾ ಸವಾರಿ ಮಾಡಿ ನಾಡಹಬ್ಬದ ಸಂಭ್ರಮದಲ್ಲಿ ಭಾಗಿಯಾದರು. ಪುರಾತತ್ವ ಸಂಗ್ರಹಾಲಯಗಳು ಮತ್ತು ಪರಂಪರೆ ಇಲಾಖೆ ಹಾಗೂ ಪ್ರವಾಸೋದ್ಯಮ ಇಲಾಖೆಯಿಂದ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಮೈಸೂರು ಪರಂಪರೆಯ ಮೈಸೂರು ಪೇಟ ತೊಟ್ಟು ಸೀರೆ ಮಲ್ಲಿಗೆ ಮುಡಿದ ದಂಪತಿಗಳು ಟಾಂಗಾ ಸವಾರಿಗೆ ಮೆರುಗನ್ನ ನೀಡಿದರು. ಟಾಂಗಾ ಸವಾರಿಗೆ ಕಾಂತಾರ ಹಾಗೂ ಸು ಫ್ರಮ್ ಸೋ ಚಿತ್ರದ ನಟ ಪ್ರಕಾಶ್ ತುಂಬೆನಾಡು ದಂಪತಿ ಚಾಲನೆ ನೀಡಿದ್ರು. ಟಾಂಗಾ ಸವಾರಿಗೆ ಐವತ್ತಕ್ಕೂ ಹೆಚ್ಚು ಯುವ ಹಾಗೂ ಹಿರಿಯ ಜೋಡಿಗಳು ಭಾಗಿಯಾಗಿದ್ವು. ಪುರಾತತ್ವ ಇಲಾಖೆಯ ವತಿಯಿಂದ ಟಾಂಗಾ ಸವಾರಿಯಲ್ಲಿ ಭಾಗಿಯಾಗಿದ್ದ ದಂಪತಿಗಳಿಗೆ ಬಾಗಿನವನ್ನ ನೀಡಲಾಯಿತು. ಪಾರಂಪರಿಕ ಕಟ್ಟಡಗಳ ಬಗ್ಗೆ ಇತಿಹಾಸ ತಜ್ಞ ರಂಗರಾಜು ಹಾಗೂ ಶೆಲ್ವಪಿಳ್ಳೆ ಅಯ್ಯಂಗಾರ್ ಮಾಹಿತಿ ನೀಡಿದ್ರು. ಟೌನ್ ಹಾಲ್ನಿಂದ ಹೊರಟು ಪಾರಂಪರಿಕ ಕಟ್ಟಡಗಳ ಇತಿಹಾಸ ತಿಳಿದುಕೊಂಡು ಮತ್ತೆ ಟೌನ್ ಹಾಲ್ನಲ್ಲಿ ಟಾಂಗಾ ಸವಾರಿ ಕೊನೆಗೊಂಡಿತು.
ಬೇ ಒಳಗ್ ಕೂತಿರೋರು ಯಾರು ರೆಡಿಯಾಗಿ?
ಒಂದು ಪಾರಂಪರಿಕವಾಗಿ ಒಂದು ಪಾರಂಪರಿಕ ಉಡುಗೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ.
ಕಚ್ಚುಗಾರೆಯಲ್ಲಿ ಮಾಡಿರ್ತಕ್ಕಂಥ ಶಿಲ್ಪ ಅದು. ಇನ್ನು ಈ ಪೋರ್ಟಿಕೋ ಬಹಳ ಚಿಕ್ಕದಾದ್ರೂ ಅದರ ಒಳಗೆ ಕೊಟ್ಟಿರ್ತಕ್ಕಂಥ ತೊಲೆಗಳು ಹೆಚ್ಚಿನ ಸಂಖ್ಯೆಯಲ್ಲಿದೆ.
ತುಂಬಾ ಖುಷಿ ಆಗ್ತಾ ಇದೆ. ಈ ತರ ಪಾರಂಪರಿಕ ಉಡುಗೆಯಲ್ಲಿ ಇಷ್ಟು ಬೆಳಗ್ಗೆ ಈ ತರ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರೋದು ಇದೇ ಮೊದಲು. ನಾನು ಮೈಸೂರು ತುಂಬಾ ಸಲ ಬಂದಿದ್ದೀವಿ, ಆದರೆ ಈ ತರ ಟಾಂಗಾ ರೈಡಲ್ಲಿ ಪಾರ್ಟಿಸಿಪೇಟ್ ಮಾಡಿರ್ಲಿಲ್ಲ.
ಕಾರಣ ಏನು ಅಂತಂದ್ರೆ ಕಟ್ಟಡದ ಫ್ರೇಮ್ ಇಲ್ಲ ಆರ್ ಸಿ ಸಿನಲ್ಲಿ.
ಆದರೆ ಫಸ್ಟ್ ಟೈಮ್ ಈ ತರ ಪಾರ್ಟಿಸಿಪೇಟ್ ಮಾಡ್ತಾ ಇರೋದು ತುಂಬಾ ಖುಷಿ ಕೊಡ್ತಾ ಇದೆ.
ಈ ಒಂದೊಂದು ಕಟ್ಟಡದ ಗೋಡೆಯು ಸಹ ಚೆನ್ನಾಗಿ ಕಟ್ಟಿರ್ತಕ್ಕಂಥದ್ದು.
ಅದರಲ್ಲೂ ಈ ತರ ನಮಗೆ ಕರೆಸಿ ಈ ತರ ಸನ್ಮಾನ ಎಲ್ಲ ಮಾಡಿದ್ದು, ಅದರಲ್ಲೂ ಇನ್ನೂ ಎರಡೇ ಎರಡು ಖುಷಿ ಆಗ್ತಾ ಇದೆ.
ಯಾವುದೇ ಪಾರಂಪರಿಕ ಮಲ್ಟಿ ಸ್ಟೋರಿ ಬಿಲ್ಡಿಂಗ್ ಅಲ್ಲ, ಎರಡು ಅಂತಸ್ತಿನ ಕಟ್ಟಡಗಳು ಕಟ್ಟಡಗಳು ಮಾತ್ರ.
ದಸರಾ ಸಂದರ್ಭದಲ್ಲಿ ಇಂಥ ಕೆಲಸಗಳು ಆಗೋದು ಎಷ್ಟು ಮಟ್ಟಿಗೆ ಜನಕ್ಕೆ ಒಂದು ಮೆಸೇಜ್
ಇಲ್ಲ, ಇದು ನಮ್ಮ ನಾಡಿನ ಸಂಸ್ಕೃತಿ ಸಂಪ್ರದಾಯ ಆಗಿರೋದ್ರಿಂದ ಇದು ಇನ್ನೂ ಹೆಚ್ಚು ಹೆಚ್ಚು ಬೆಳಿಬೇಕು, ಇನ್ನೂ ದೊಡ್ಡ ಮಟ್ಟದಲ್ಲಿ ಆಗ್ಬೇಕು ಅನ್ನೋದು ನಮ್ಮ ಅಭಿಲಾಷೆ.
ಜಗನ್ಮೋಹನ ಅರಮನೆ ಮಾತ್ರ ಮೂರು ಅಂತಸ್ತಿನ ಹೊಂದಿರತಕ್ಕಂಥದ್ದು. ಇನ್ನೆಲ್ಲವೂ ಅಗಲವಾಗಿದೆ ಹೊರತು ಎತ್ತರವಾಗಿ ಕಟ್ಟಲ್ಲ.
ಎಲ್ಲಿಂದ ಬಂದಿರೋದು?
ನಾವು ಬೆಂಗಳೂರಿಂದ ಬಂದಿದ್ದೀವಿ.
ಮೆಟೀರಿಯಲ್ ಅದಕ್ಕೆ ಅವಕಾಶವನ್ನು
ನಿಮ್ಮ ಹೆಸರು
ಚಂದ್ರಶೇಖರ್ ಅಂತ.
ಕೊಡಲ್ಲ. ನಮ್ಮ ಪಿಳ್ಳೆ ಸರ್ ಅರವತ್ತು ವರ್ಷ ಮಾತ್ರ.
ಮೇಡಮ್? ಇದನ್ನ ಏನ್ ಹೇಳಕ್ ಇಷ್ಟ?
ಅದರ ಪಾರಂಪರಿಕ ಕಟ್ಟಡಗಳು ಆರ್ನೂರು ವರ್ಷ ಆದ್ರೂ ನಿಂತಿರ್ತವೆ.
ನಂಗೆ ತುಂಬಾ ಖುಷಿ ಆಗ್ತಿದೆ. ಇದನ್ನು ಫಸ್ಟ್ ಟೈಮ್ ನಾವು ಬರ್ತಾ ಇರೋದು. ಈ ಸಡನ್ ಆಗಿ ಪ್ಲಾನ್ ಆಗಿದ್ದು.
ಅದನ್ನ ನಿರ್ವಹಣೆ ಚೆನ್ನಾಗಿ ಮಾಡ್ಕೊಂಡ್ಬಿಟ್ರೆ ಈ ಪಾರಂಪರಿಕ ಕಟ್ಟಡಗಳು ನಮ್ಮ ದೇಶದ ಆಸ್ತಿ.
ನಮ್ಮ ಮನೇಲಿ ಇನ್ನೂ ಹೇಳಿದೆ, ಒಂದು ಸ್ವಲ್ಪ ಟ್ರೆಡಿಷನಲ್ ಆಗಿ ಬರ್ತಿದೆ. ನಾನು ಸಡನ್ ಆಗಿ ಆಗಿರೋದ್ರಿಂದ ಸೊ ನಾನು ಅಷ್ಟು ಇದು ಮಾಡೋಕ್ಕಾಗಲಿಲ್ಲ. ತುಂಬಾ ಖುಷಿ ಆಗ್ತಿದೆ. ಫಸ್ಟ್ ಟೈಮ್ ಇದು ನಾವು ಬರ್ತಿರೋದು.
ಅದನ್ನ ಉಳಿಸಿ ಬೆಳೆಸಿ ಕಾಪಾಡ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ.
ಹಿಂಗೆ ನಾನು ಅದನ್ನೇ ಹೇಳ್ತಾ ಇದ್ದೀನಿ, ನೆಕ್ಸ್ಟ್ ವರ್ಷ ಇನ್ನೊಂದು ವರ್ಷ ವರ್ಷ ಇದೇ ತರ ಕರ್ಕೊ ಬನ್ನಿ ಅಂತ ಹೇಳ್ತಾ ಇದ್ದೀನಿ.
ಆದ್ರಿಂದ ಇದು ಬಹಳ ಉಪಯುಕ್ತವಾದಂತಹ
ತುಂಬಾ ಖುಷಿ ಆಗ್ತಿದೆ. Thank you.
ದಸರಾದಲ್ಲಿ ಈ ತರ ಉ- ಸಾಂ- ಪಾರಂಪರಿಕ ಉಡುಗೆಯಲ್ಲಿ ಪಾಲ್ಗೊಳ್ತಾ ಇರೋದು ಮತ್ತೆ ಟಾಂಗಾ ಸವಾರಿ ಮಾಡೋದು ಎಷ್ಟು ಖುಷಿ?
ಕಟ್ಟಡ. ಇಲ್ಲಿಗೆ ಎರಡು ಸಾರಿ ಮಹಾತ್ಮ ಗಾಂಧಿ ಬಂದಿದ್ದಾರೆ. ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಪ್ರಥಮ ಬಾರಿ ಬಂದಾಗ ಇಲ್ಲಿ ಸಂಗ್ರಹವನ್ನು ಮಾಡಿದ್ದಾರೆ ಡೊನೇಷನ್ಗಳನ್ನ.
ತುಂಬಾ ಖುಷಿ ಆಗ್ತಿದೆ. ಏನು ಸೀರೆ ಅಂತ ನಾರ್ಮಲ್ ದೇವಸ್ಥಾನಕ್ಕೆ ಹೋಗಿ ಹಾಕೋ ಹೋಗ್ತಾರೆ, ಬಟ್ ಈ ತರ ಟ್ರೆಡಿಷನಲ್ ಅಂದ್ರೆ ಎಲ್ಲಾ ಜೋಡಿಗಳು ನೋಡಿದ್ರು ಖುಷಿ ಆಗುತ್ತೆ.
ನೋಡಿ, ಡೊನೇಷನ್
ಟಾಂಗಾ ಸವಾರಿ
ಟಾಂಗ ಇನ್ನೂ ತುಂಬಾ ಚೆನ್ನಾಗಿರುತ್ತೆ ಅದು.
ಕೊಡ್ಬೇಕಾದ್ರೆ ಇದೇ ರೀತಿ ಎರಡು ಸಾಲಿನಲ್ಲಿ ಹೆಣ್ಮಕ್ಳು ಮತ್ತೆ ಗಂಡಸರು ನಿಂತು
ಎಲ್ಲ ಫ್ಯಾಮಿಲಿ ಜೊತೆ, ಮಕ್ಳ ಜೊತೆ ಫುಲ್ ರೌಂಡ್ ನೋಡಿ ತುಂಬಾ ಚ- ಖುಷಿ ಆಗುತ್ತೆ.
ದಸರಾದಲ್ಲಿ ಈ ತರ ಪರಂಪರೆ ಸಾರೋದು ಎಷ್ಟು ಜನಕ್ಕೆ ಸಂದೇಶ ಹೋಗುತ್ತೆ.
ಡೊನೇಷನ್ ಅನ್ನು ಕೊಟ್ಟಿದ್ದಾರೆ. ಗಾಂಧಿ. ಒಂದು ಅಂಶವನ್ನ ಹೇಳಿದ್ದಾರೆ.
ಆ, ತುಂಬಾ ಜನಕ್ಕೆ ಹೋಗ್ಬೇಕು ಇದು, ಎಲ್ಲರೂ ಪಾರ್ಟಿಸಿಪೇಟ್ ಮಾಡಬೇಕು, ಬರಬೇಕು ಇಲ್ಲಿ, ಎಲ್ಲಾರ್ಗು ಖುಷಿ ಆಗುತ್ತೆ.
ಒಂದು ಹನ್ನೆರಡು ವರ್ಷದ ಹುಡುಗಿ ತನ್ನ ಕಿವಿಲನ ಬಳೆ ಸರವನ್ನು ಬಿಚ್ಕೊಡ್ತಾಳೆ.
ಲಕ್ಷ್ಮಿ.
ಅದನ್ನ ನೋಡಿ ನಮ್ಮ ಮೈಸೂರಿನ ಹೆಮ್ಮೆ, ಪರಂಪರೆ ಗಾಂಧಿ ತಮ್ಮ ಪುಸ್ತಕದಲ್ಲಿ ಇದನ್ನ ಬರ್ಕೊಂಡಿದ್ದಾರೆ.
ಪಾರಂಪರಿಕ ಉಡುಗೆಯಲ್ಲಿ ಎಲ್ಲ ಒಂದು ಸಾಮೂಹಿಕವಾಗಿ ಜೋಡಿ ಜೋಗಳ ಜೊತೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ ಎಷ್ಟು ಖುಷಿ?
ಬರೆದು ಮುಂದೆ ಎಲ್ಲಿಗಾದ್ರೂ ಹೋದ್ರೆ ಇದನ್ನ ನಾನು ಮೆನ್ಷನ್ ಮಾಡ್ತೀನಿ ಅಂತ ಸಹ ಗಾಂಧಿ ಹೇಳಿದ್ರು.
ಪಾರಂಪರಿಕ ದಸರಾ ಅನ್ನೋದೇ ಒಂದು ಪರಂಪರೆ, ಒಂದು ಇತಿಹಾಸ. ಮೈಸೂರು ಅನ್ನೋದು, ಮೈಸೂರು ದಸರಾ ಅನ್ನೋದು ವಿಶ್ವವಿಖ್ಯಾತ.
ಸೊ ಆಮೇಲೆ ರವೀಂದ್ರನಾಥ ಟ್ಯಾಗೂರ್ ಸಹ ಇಲ್ಲಿ ಬಂದು ಮಧ್ಯರಾತ್ರಿಯಲ್ಲಿ ಪ್ರೇಮಿ ಮನಮೋಹಿನಿ ಸಾಂಗ್ ಅನ್ನ ಹಾಡಿದ್ದಾರೆ.
ಇದು ನಮ್ಮೂರು ಅನ್ ಅಂತ ಹೇಳೋಕ್ಕೆ ತುಂಬ ಖುಷಿ ಆಗತ್ತೆ. ಮೊದಲನೇ ಬಾರಿಗೆ ನಾನು ನಮ್ಮ ಮತ್ತೆ ನನ್ನ ಗಂಡ ಇದರಲ್ಲಿ ಭಾಗವಹಿಸ್ತಾ ಇದ್ದೀವಿ. ತುಂಬ ಖುಷಿ ಆಗ್ತಾ ಇದೆ.
ಇಲ್ಲಿ ನಮ್ಮ ಫಿಲ್ಮ್ ಇಂಡಸ್ಟ್ರಿಯಲ್ಲಿ, ಹಿಂದಿ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಉಳಿದು ಕಪೂರ್ ಫ್ಯಾಮಿಲಿ ಅವರಿದ್ದಾರೆ.
ಇದನ್ನ ಯಾರು ಆರ್ಗನೈಸ್ ಮಾಡಿದ್ದಾರೆ ಅವರು ನಿಜವಾಗ್ಲೂ ತುಂಬ ಒಂದು ಒಳ್ಳೆ ಕಾನ್ಸೆಪ್ಟಲ್ಲಿ ಗಂಡ ಹೆಂಡತಿ ಮೈಸೂರನ್ನ ಖುಷಿ ಖುಷಿಯಿಂದ ನೋಡಲಿ, ನಮ್ಮ ಪರಂಪರೆಯನ್ನ ಅರಿಲಿ, ಇತಿಹಾಸವನ್ನ ನೋಡಲಿ ಅನ್ನೋದನ್ನ ಅವ್ರು ಹೇಳ್ತಾ ಇದ್ದಾರೆ.
ಮೊದಲನೇ ಜನರೇಷನ್ ನಮ್ಮ ಪೃಥ್ವಿರಾಜ್ ಕಪೂರ್ ಇಲ್ಲಿ ಬಂದು ಒಂಬತ್ತು ರಾತ್ರಿಗಳನ್ನ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಮಾಡಿದ್ದಾರೆ.
ನಮ್ಮ ಮೈಸೂರನ್ನ ನೋಡೋಣ, ದಸರಾವನ್ನ ಖುಷಿಯಿಂದ ಜೀವಿಸೋಣ.
ಇದಕ್ಕಿರ್ತಕ್ಕಂಥ ಇತಿಹಾಸ ಬೇಕಾದಷ್ಟಿದೆ.
ಇದು ಜೀವಿಸೋದು.
ಇನ್ನು ಮುಂದಕ್ಕೆ ಇದ್ರ ಬಗ್ಗೆ ಒಂದು ಪುಸ್ತಕ ಇದೆ, ಓದ್ಕೊಳ್ಬೋದು ಅಂತ ಇನ್ನು ಮುಂದೆ.
ದಸರಾ ಅಂದ್ರೆ ಕೇವಲ ಒಂದು ಹಬ್ಬ ಅಲ್ಲ, ಕೇವಲ ಒಂದು ಆ, ಏನೋ ನಾವು ಅನ್ಕೋತೀವಿ ಎಂಜಾಯ್ ಮಾಡೋಣ ಅಂತ, ಬಟ್ ಇದು ಆ, ಪ್ರತಿಯೊಬ್ಬರ ನರನಾಡಿಯಲ್ಲಿ ಆ, ಹರಿತಾ ಇರುವಂತ ಒಂದು ಜೀವನಾಡಿ ಅಂತ ಹೇಳ್ಬೋದು.
ಯಾಕಂದ್ರೆ ಅಲ್ಲೆಲ್ಲೂ ಟಾಂಗಾ ನಿಲ್ಸಕ್ ಆಗೋದಿಲ್ಲ, ಇಲ್ಲೇ ನಾವು ಮಾಹಿತಿನ ಕೊಡ್ತೀವಿ. ಟಾಂಗಾ ರೈಡಲ್ಲಿ ಹೋಗುವಾಗ ಒಂದು ಕಂಪ್ಲೇಂಟ್ ಇದೆ ನಮ್ಮ ಮೇಲೆ, ಹಿಂದೆದವ್ರಿಗೆ ಕೇಳಲ್ಲ, ನೀವು ಮುಂದೆದವ್ರಿಗೆ ಮಾತ್ರ ಹೇಳ್ತೀರಿ ಅಂತ ಪ್ರತಿ ವರ್ಷ ಹೇಳ್ತಾರೆ.
ಇದರಲ್ಲಿ ನಾನು ಒಂದು ಭಾಗವಹಿಸ್ತಾ ಇರೋದು ತುಂಬಾ ಖುಷಿಯಾಗಿದೆ. ಈ ಇಲ್ಲಿ ಒಂದು ಅವಕಾಶ ಕೊಟ್ಟಿರೋದಕ್ಕೆ ತುಂಬಾ ಧನ್ಯವಾದಗಳು.
ಎಲ್ಲಿಂದ ಬಂದಿರೋದು?
ಅದನ್ನ ಇಲ್ಲೇ ಸ್ವಲ್ಪ ಹೇಳ್ಬಿಡ್ತೀನಿ, ದಯವಿಟ್ಟು
ನಮ್ಮೂರು ಮೈಸೂರು.
ನಿಮ್ಮ ಹೆಸರು?
ಇಲ್ಲಿ ಸ್ವಲ್ಪ ಕೇಳಿಸ್ಕೊಂಡ್ಬಿಡಿ.
ವಸುಂಧರಾ.
ನೀವು ಮದುವೆ ನೋಡಿನ ಮದುವೆ ಸಂದರ್ಭದಲ್ಲಿ ಈ ತರ ಉಡುಗೆ ಉಡ್ತಾರೆ, ಒಂದು ಕಾಮನ್ ಆಗಿ ಹೇಳೋದು.
ಮೈಸೂರಲ್ಲಿ ಎರಡು ಪ್ರಮುಖವಾದ ಗಡಿಯಾರಗಳಿವೆ. ಒಂದು ದೊಡ್ಡ ಗಡಿಯಾರ, ಇನ್ನೊಂದು ಚಿಕ್ಕ ಗಡಿಯಾರ, ಎಲ್ಲರೂ ಕರೀತಕ್ಕಂಥದ್ದು.
ಆದ್ರೆ ಈ ತರ ಸಂದರ್ಭದಲ್ಲಿ ಒಂದು ಸಾಮೂಹಿಕವಾಗಿ ಈ ಡ್ರೆಸ್ ಅಲ್ಲಿ ಪರಂಪರೆಯನ್ನ ಸಾರೋದು ಹೇಗೆ?
ಆಕ್ಚುಲಿ ಇದು ಸಿಲ್ವರ್ ಜೂಬ್ಲಿ ಕ್ಲಾಕ್ ಅಂತ, ಅದು ಡೆಫ್ರಿನ್ ಕ್ಲಾಕ್ ಅಂತ.
ಖುಷಿ ಆಗ್ತಾಯಿದೆ.
ಲಾರ್ಡ್ ಡೆಫ್ರಿನ್ ಬಂದಾಗ ಆ ಗಡಿಯಾರವನ್ನು ಕಟ್ಟಿದ್ರು.
ಪುರಾತತ್ವ ಸಂಗ್ರಹಾಲಯ ಮತ್ತು ಪರಂಪರೆ ಇಲಾಖೆ ಹಾಗೂ ಪ್ರವಾಸೋದ್ಯಮ ಇಲಾಖೆಯವರು ಆರ್ಗನೈಸ್ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು
ಮತ್ತೆ ಮದುವೆ ಆದಂಗ
ಆ, ಇದು ನನಗೆ ಫಸ್ಟ್ ಟೈಮ್
ಇಪ್ಪತ್ತೈದು ವರ್ಷದ ತಮ್ಮ
ಅನಿಸ್ತಾ ಇದೆ ಇವತ್ತು ನಮ್ಗೆ.
ಮತ್ತೆ ಮದುವೆಗೆ ಅನಿಸ್ತಾ ಇದೆ, ಖುಷಿ ಆಗ್ತಾ ಇದೆ.
ಆಳ್ವಿಕೆಯನ್ನು ಪೂರ್ಣಗೊಳಿಸಿದಾಗ ಈ ಕಂಬವನ್ನು ಕಟ್ಟಿರ್ತಕ್ಕಂಥದ್ದು.
ನಮ್ಮ ಜೊತೆ ಅತ್ತೆ ಮಾವ ಮತ್ತೆ ಇವಳ ತಂಗಿ, ಅವಳ ಗಂಡ ಎಲ್ಲ ಬಂದಿದ್ದಾರೆ, ಮಕ್ಕಳು ಸಹ ಬಂದಿದ್ದಾರೆ, ಖುಷಿ ಪಡ್ತಾ ಇದ್ದಾರೆ ಅವರು.
ಅದು ಕಟ್ಟಿರೋದು ರಾಜಸ್ಥಾನ್ ಸ್ಯಾಂಡ್ ಸ್ಟೋನ್ ಬ್ರಿಕ್ಸ್ ಅನ್ನ ತರಿಸಿ ಕಟ್ಟಿದ್ದಾರೆ. ಒಳಗಡೆ ಹೋಗಬಹುದು,
ನನಗೂ ಎಕ್ಸೈಟ್ ಆಗ್ತಾ ಇದೆ, ನೀವು ಟಾಂಗ್ ಅಂದ್ರೆ ಹೇಗೆ ಸವಾರಿ ಇರುತ್ತೆ ಅಂತ ನೋಡ್ತೀನಿ.
ಚಿಕ್ಕದಾದ ಎಷ್ಟೇ ಅಗಲದ ಎಂಟ್ರಿ ಇರೋದು.
ತುಂಬಾ ಚೆನ್ನಾಗಿರುತ್ತೆ.
ನಿಮ್ಮ ಹೆಸರು?
ಮೇಲೆ ಎಪ್ಪತ್ತೈದು ಅಡಿಗಳ ಎತ್ತರ.
ವಿಷ್ಣು ಪ್ರಸಾದ್.